ಸೊ ನಮ್ಮ ಕಂಪ್ನಿಯಲ್ಲಿ ನಾವೇ ಓನರ್ ಆದಾಗ ಯಾವ ಟೈಮು ಇರಲ್ಲ ಅಲ್ವಾ?
Madam, no timings, no barricades, no limits. Go beyond your limits.
So ಇಬ್ಬರಿದ್ದದ್ದು ಮೂರ್ ಜನ ಆಗುವಾಗ ಆಬ್ವಿಯಸ್ಲಿ ಒಂದು ಟೈಮು ಕೇರಿಂಗ್ ಅಂತ ಕೊಡ್ಲೇಬೇಕಾಗ. ಸೊ ಹೇಗ್ ಮ್ಯಾನೇಜ್ ಮಾಡಿ?
ಮೂರನೇವನು ನಮ್ಮ ಜೊತೆಗೆ ಹಾಕೊಂಡ್ಬಿಟ್ಟಿದೀವಲ್ಲ ಈಗ.
ಓಕೆ,
ಮೂರನೇ ಒಂದು ಯೂಟ್ಯೂಬ್ ಚಾನೆಲ್ ಇದೆ ಈಗ, ಭೀಷ್ಮಾಕರ್ಷ್ ಯೂಟ್ಯೂಬ್ ಚಾನೆಲ್ ಅಂತ, ಕಿಡ್ ಕ್ರಿಯೇಟರ್ ಭೀಷ್ಮಾಕರ್ಷ್ ಅಂತ.
Welcome back to my YouTube channel. <laughs> One second.
Okay,
The cut, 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 cut.
ಅವನು ಕೂಡ ನಾನು ಬೈಕ್ ರಿವ್ಯೂ ಮಾಡ್ತೇನೆ, ಮಮ್ಮಿ ಹಾಕೋ ಡ್ರೆಸ್ ರಿವ್ಯೂ ಮಾಡ್ತಾನೆ, ಡ್ಯಾಡಿ ಪ್ಯಾಂಟ್ ರಿವ್ಯೂ ಮಾಡ್ತಾನೆ, ಬ್ರ್ಯಾಂಡ್ ರಿವ್ಯೂ ಮಾಡ್ತಾನೆ. ಡೆಕತ್ಲಾನ್ ಬ್ರ್ಯಾಂಡ್ ಕೊಲಾಬ್ರೇಷನ್ ಬಂದಿದೆ ಅವನಿಗೆ.
This scooty runs on 100 speed.
Who are you?
I'm Bhishma Akarsh.
Okay.
Education ಅಲ್ಲಿ ನೀವು ಟಾಪರಾ?
ಇಲ್ಲ ಮೇಡಮ್, ನಾನು ಆ್ಯಕ್ಚುಲಿ ನನ್ನ ಥರ್ಡ್ ಸ್ಟ್ಯಾಂಡರ್ಡಿಂದ ನನ್ನ ಜೀವನ ಪ್ರಾರಂಭ ಆಗಿದ್ದೆ ಬೆಂಗಳೂರಲ್ಲಿ, ಪಕ್ಕಾ ಲೋಕಲಲ್ಲಿ ಮೇಡಮ್ ನಾನು ಓದಿದ್ದು. ಮೇಡಮ್, ನಾನು back then middle school 7th cross ಮಾಡೋವರೆಗೂ I was top in the class. ಇವತ್ತು ಕೂಡ ನನ್ನ ಎಲ್ಲ ಕ್ಲಾಸ್ಮೇಟ್ಸ್ಗಳು ಲಿಂಕಲ್ಲಿದ್ದಾರೆ, ನನಗೆ ವಿದ್ಯೆ ಹೇಳ್ಕೊಟ್ಟಂಥ ಟೀಚರ್ಸ್ಗಳು ಲಿಂಕಲ್ಲಿದ್ದಾರೆ. ಇವತ್ತು ಕೂಡ ನಾನು ಎಲ್ಲರೂ ಮಾತಾಡಿಸ್ತೀನಿ, ಗುರುಗಳಿಂದ ಹಿಡಿದು ಸ್ನೇಹಿತರಿಂದ ಹಿಡಿದು ಪ್ರತಿಯೊಬ್ಬರು.
ಸೊ ಬೇರೆಯವರ ಜಾಬಲ್ಲೆಲ್ಲ ಇವಾಗ 9 to 6, 7 ಅಂತ ಟೈಮ್ ಶೆಡ್ಯೂಲ್ ಇರುತ್ತೆ. ಸೊ ನಮ್ಮ ಕಂಪ್ನಿಯಲ್ಲಿ ನಾವೇ ಓನರ್ ಆದಾಗ ಯಾವ time?
Madam, no timings, no barricades, no limits. Go beyond your limits.
ಈಗ ನೀವಿಬ್ರು
ನನಗೆ ನಿಮ್ಮ ಚಾನಲ್ ಹೆಸರು ಇಷ್ಟ ಆಯಿತು. We are always going beyond our limits ಅಲ್ವಾ? ಸೊ ಈ ನಿಮ್ಮ ಚಾನಲ್ ಹೆಸರು Beyond Limits ನನಗೆ ಭಾಳ ಇಷ್ಟ. ನಾನು ಅಂಶಿತ್ ಅವ್ರಿಗೂ ಭಾಳ ಸಲ ಇದನ್ನು ಹೇಳಿದ್ದೀನಿ, ಏಯ್ ಒಳ್ಳೆ ಹೆಸರು ಚೂಸ್ ಮಾಡಿದ್ದೀರಿ ಮಾರ್ರೆ ನೀವು ಅಂತ. ತುಂಬ ಇಷ್ಟ ನನಗೆ.
ಸೊ ಇವಾಗ ನೀವು ಚೂಸ್ ಮಾಡಿರೋ ಲೈಫಲ್ಲಿ ನೀವಿಬ್ರು ಇದ್ದೀರಾ ಸರಿ. ಸೊ ಇಬ್ಬರಿದ್ದದ್ದು ಮೂರು ಜನ ಆಗುವಾಗ ಆಬ್ವಿಯಸ್ಲಿ ಒಂದು ಟೈಮು ಕೇರಿಂಗ್ ಅಂತ ಕೊಡಲೇಬೇಕಾಗುತ್ತೆ. ಸೊ ಹೇಗೆ ಮ್ಯಾನೇಜ್ ಮಾಡಿ?
ಮೂರನೇವನು ನಮ್ಮ ಜೊತೆಗೆ ಹಾಕೊಂಡ್ಬಿಟ್ಟಿದ್ದೀವಲ್ಲ ಈಗ. ಮೂರನೇ ಒಂದು ಯೂಟ್ಯೂಬ್ ಚಾನಲ್ ಇದೆ ಈಗ, ಭೀಷ್ಮಾಕರ್ಷ್ ಯೂಟ್ಯೂಬ್ ಚಾನಲ್ ಅಂತ, ಕಿಡ್ ಕ್ರಿಯೇಟರ್ ಭೀಷ್ಮಾಕರ್ಷ್ ಅಂತ. ಅವನು ಕೂಡ ನಾನು ಬೈಕ್ ರಿವ್ಯೂ ಮಾಡ್ತೇನೆ, ಮಮ್ಮಿ ಹಾಕೋ ಡ್ರೆಸ್ ರಿವ್ಯೂ ಮಾಡ್ತಾನೆ, ಡ್ಯಾಡಿ ಪ್ಯಾಂಟ್ ರಿವ್ಯೂ ಮಾಡ್ತಾನೆ, ಬ್ರ್ಯಾಂಡ್ ರಿವ್ಯೂ ಮಾಡ್ತಾನೆ. ಡೆಕತ್ಲಾನ್ ಬ್ರ್ಯಾಂಡ್ ಕೊಲಾಬ್ರೇಷನ್ ಬಂದಿದೆ ಅವನಿಗೆ.
ಓಕೆ,
ಅಂದರೆ ಮಕ್ಕಳಿಗೆ ನಾವು ಹಿಂಗೆ ಮಾಡಿ ಹಂಗೆ ಮಾಡಿ ಹೇಳೋದಕ್ಕಿಂತ ಅವ್ರು ನಾವೇನು ಮಾಡ್ತೀವಿ ಅದು ಗೊತ್ತೋ ಗೊತ್ತಿಲ್ಲದಲ್ಲೇ ಕಲ್ತ್ಬಿಡ್ತಾರೆ. ಅವನೇ ಕ್ಯಾಮ್ರಾ ತಗೊಳ್ತಾನೆ, ನಾನಿವತ್ತು ರಿವ್ಯೂ ಮಾಡ್ತೀನಿ. ಇದ್ದಕ್ಕಿದ್ದಂಗೆನೇ ಮೊನ್ನೆ ಬಂದ ಹೊಸ ವರ್ಷದ ಹಿಂದಿನ ದಿನ ನಾನು ಬೈಕ್ ರಿವ್ಯೂ ಮಾಡ್ತೀನಿ ಅಂದೆ. ಯಾರ್ದಪ್ಪ ಅಂತ ಹೇಳಿದೆ, ಡ್ಯಾಡಿದು ಅಂದೆ. ಅದು ಇಂಗ್ಲೀಷಲ್ಲಿ ಅಂತ ಇದ್ದಾನೆ. ಹಾಂ ಹೌದಾ, ಏ ನಾನು ಹೇಳ್ಕೊಡೋಕೆ, ಏ ನನಗೆ ಗೊತ್ತು ಬಿಡು, ನೀನೇನು ಹೇಳ್ಕೊಡ್ಬೇಡ.
ಸೊ ಮಕ್ಕಳು ತಂದೆ ತಾಯಿನ ನೀಟಾಗಿ ಫಾಲೋ ಮಾಡ್ತಾರೆ ಅನ್ನೋದಕ್ಕೆ ಎಕ್ಸಾಂಪಲ್ ಇದು.
ಮೇಡಮ್, ಆಮೇಲೆ ನೋಡಿ, ಭಾಳ ಜನರು ಮನೆಯಲ್ಲಿ ಮಕ್ಳುಗಳನ್ನ ನೋಡಿದ್ದೀನಿ, ತುಂಬ ಅವಾಚ್ಯ ಶಬ್ದಗಳಲ್ಲಿ ಮಾತಾಡ್ತಾ ಇರ್ತವೆ ಕೋಪ ಬಂದಾಗ. ನನಗನ್ಸುತ್ತೆ that is because their parents behaviour. ಅದು ಅವ್ರ ತಂದೆ ತಾಯಿಗಳ ತಪ್ಪು ಮೇಡಮ್. ಯಾಕೆ ಅಂತಂದರೆ ಮನೇಲಿ Parents ಹೇಗಿರ್ತಾರೋ ಅದ್ರ ರೆಪ್ಲಿಕಾ ನಮ್ಮ ಚಿಲ್ಡ್ರನ್ಸು. ಸೇ ಫಾರ್ ಎಕ್ಸಾಂಪಲ್, ನಮ್ಮ ಮನೇಲಿ ನಾನು ಬೇರೆಯವ್ರ ಮಕ್ಳಿಗೆ ಹೋಲ್ಸಲ್ಲ, ಯಾಕೆಂದರೆ ಬೇರೆಯವ್ರ ಮಕ್ಳ ಬಗ್ಗೆ ಕಾಮೆಂಟ್ ಮಾಡೋ ಅಧಿಕಾರ ಹಕ್ಕು ನನ್ನಲ್ಲಿಲ್ಲ. ಸೊ ನಾನು ಬೇರೆ ಮಕ್ಕಳನ್ನ ಹೋಲ್ಸಲ್ಲ, ನನ್ನ ಮಕ್ಕಳನ್ನ ನಾನು ಹೋಲಿಸ್ತೀನಿ. ನನ್ನ ಮಗುನ ನಾನೇ ಲಾಸ್ಟ್ 2 years before ನಾನು ಮಾತಾಡೋದನ್ನು ನೋಡಿ ನನ್ನ ಮಗ ನನಗೆ ವಾಪಸ್ ಮಾತಾಡಿದ್ದಾನೆ. ಓಕೆ, ನಾನು ಸಣ್ಣ ಪುಟ್ಟ ನೋಡಿ ಮೇಡಮ್, ಯಾರ ಸಂಸಾರದಲ್ಲಿ ಇವತ್ತು ಸಣ್ಣ ಪುಟ್ಟ ಜಗಳಗಳಾಗಲ್ಲ. ಹಂಗಂತ ಅಂದರೆ ನಾನು ನಂದಿನಿಗೆ ಬೈಯೋದೇ ಇಲ್ಲ, ನಾನು ನಂದಿನಿ ಹತ್ರ ಜಗಳ ಮಾಡೋದೇ ಇಲ್ಲ, ಅಯ್ಯೋ ಅಷ್ಟೊಂದು ಪ್ರೀತಿ ಮಾಡ್ತೀನಿ, ಅಷ್ಟೊಂದು ಪ್ರೀತಿ ಮಾಡ್ತೀನಿ ಅಂತ ಹೇಳೋದ್ರಲ್ಲೇ ಜಗಳ ಇದೆ. ಪ್ರೀತಿ ಅತಿಯಾದಾಗ ಜಗಳ ಆಗುತ್ತೆ. ಓಕೆ, ಸೊ ಆ ಥರ ಸುಮಾರು ಸಲ ನಾವಿಬ್ಬರು ಜಗಳ ಆಡಿದ್ದೀವಿ, ಪ್ರೀತಿ ಮಾಡಿದ್ದೀವಿ, ಅತ್ತಿದ್ದೀವಿ, ನೊಂದಾಗ ಅತ್ತಿದ್ದೀವಿ ನಿಜವಾಗ್ಲೂ. ಸೊ ಅದನ್ನೆಲ್ಲ ನೋಡಿದಂಥ ನನ್ನ ಮಗನೂ ಒಂದು ಸಲ ಕೋಪ ಬಂದಾಗ ಹೊಡೆದಾಗ, ಮಕ್ಕಳಿಗೆ ಸಣ್ಣದಾಗಿ ಪೆಟ್ಟು ಕೊಟ್ಟಾಗ ವಾಪಸ್ ನನಗೆ ಒಂದು ಮಾತಾಡ್ಬಿಟ್ಟ. I felt really bad. ನಾನು ನನ್ನ ಮಗನ ಈ ಥರ ಬೆಳೆಸ್ತಾ ಇದ್ದೀನಲ್ಲ, ನಾನು ನಿಧಾನಕ್ಕೆ ಚೇಂಜ್ ಆಗ್ತಾ ಬಂದೆ, ನಾನು ನಿಧಾನಕ್ಕೆ ಬದಲಾದೆ. ಸಣ್ಣ ಮಕ್ಕಳಲ್ಲಿ ಹಠ, ಕೋಪ, ಚೇಷ್ಟೆ, ತುಂಟುತನ ಭಾಳಷ್ಟಿರುತ್ತೆ ಮೇಡಮ್. ಅದನ್ನು ಸಹಿಸ್ಕೊಳ್ಳೋ ಅಂಥವ್ರು ನಾವಾಗಬೇಕು. ಒಂದು ತಂದೆದಿರ ಕೈಯಲ್ಲಿ ಸಹಿಸ್ಕೊಳ್ಳೋಕ್ಕಾಗಲ್ಲ ಅಂದರೆ ನಮ್ಮ ಕೈಯಲ್ಲಿ ಎಸ್ಪೆಷಲಿ ಸಹಿಸ್ಕೊಳ್ಳೋಕ್ಕಾಗಲ್ಲ. ಆ ಟೈಮಲ್ಲಿ ನಾವು ಎಕ್ಸಿಟ್ ಆಗಿಬಿಡ್ಬೇಕು ಆ ಜಾಗದಿಂದ. ನನಗೆ ಕೋಪ ಬಂತು, ಸಿಟ್ಟು ಬಂತು, ತುಂಬ ಬೇಜಾರಾಯಿತು, ನಾನು ಆ ಜಾಗದಲ್ಲಿ ಇರಲ್ಲ ಮೇಡಮ್, ಎಕ್ಸಿಟ್. ನಾನು ಯಾಕೆ ನನ್ನ ಫ್ಯಾಮಿಲಿ ಇದುವರೆಗೂ, ನನ್ನ ಸಂಸಾರದಲ್ಲಿ ಇದುವರೆಗೂ ಒಂದು ಒಡೆದೋಗಿಲ್ಲ, ಮನಸ್ಸುಗಳು ಒಡೆದೋಗಿಲ್ಲ ಅಂತ ಅಂದರೆ, ನಮ್ಮಿಬ್ಬರಿಗೂ ಬೇಜಾರಾಯಿತು ಅಂದರೆ ನಾವು ಒಬ್ರಿಗೊಬ್ರು ಅಕ್ಕಪಕ್ಕ ಇರಲ್ಲ. That is the best solution. Space, ನಮ್ಮದೇ ಆದಂಥ ಫ್ರೀ ಸ್ಪೇಸಲ್ಲಿ ಫ್ರೀಯಾಗಿ ಇದ್ಬಿಡ್ಬೇಕು ಒಂದೆರಡು ದಿನ. ಆವಾಗ ನಮಗೆ ರಿಲ್ಯಾಕ್ಸ್ ಆಗುತ್ತೆ, ಬೇರೆದ್ರ ಬಗ್ಗೆ ಯೋಚನೆ ಸ್ಟಾರ್ಟ್ ಆಗುತ್ತೆ, ಚಿಂತನೆ ಸ್ಟಾರ್ಟ್ ಆಗುತ್ತೆ, ನಾವು ಮಾಡೋವಂಥ ಕೆಲಸದ ಬಗ್ಗೆ ಪ್ರೀತಿ ಸ್ಟಾರ್ಟ್ ಆಗುತ್ತೆ, ವರ್ಕ್ ಮೇಲೆ ಇನ್ವಾಲ್ವ್ಮೆಂಟ್ ಸ್ಟಾರ್ಟ್ ಆಗುತ್ತೆ. ಇಲ್ಲ ಅಂತ ಅಂದರೆ ಅದೇ ರಬ್ ಆಗ್ತಾ ಇರುತ್ತೆ ಮೇಡಮ್. ಎರಡು ತೊಡೆಗಳನ್ನ ರಬ್ ಮಾಡ್ತಾ ಹೋದರೆ ಏನಾಗುತ್ತೆ ಮೇಡಮ್? ರ್ಯಾಷಸ್ ಆಗುತ್ತೆ. ಅದೇ ಥರ ಜೀವನದಲ್ಲೂ ಅಷ್ಟೇ ಮೇಡಮ್, ತುಂಬ ಸಿಂಪಲ್ಲು. ಲೈಫನ್ನ ರಬ್ ಮಾಡ್ಕೊಬಾರ್ದು ಜಾಸ್ತಿ. ಎಷ್ಟು ಸ್ಮೂತಾಗಿ ಕ್ಯಾರಿ ಮಾಡೋಕ್ಕಾಗತ್ತೆ ಆ ಸ್ಮೂತಾಗಿ ಕ್ಯಾರಿ ಮಾಡೋಂಥ ಟ್ರಿಕ್ಸ್ ಆ್ಯಂಡ್ ಹ್ಯಾಕ್ಸ್ಗಳನ್ನ ಕಲ್ತ್ಕೋಬೇಕು ನಾವು ಲೈಫಲ್ಲಿ. ಯೂಟ್ಯೂಬ್ ಹೇಗೆ ಟ್ರಿಕ್ಸ್ ಆ್ಯಂಡ್ ಹ್ಯಾಕ್ಸ್ ಇದೆ, ಲೈಫ್ಗೂ ಹಾಗೆ ಸ್ವಲ್ಪ ಟ್ರಿಕ್ಸ್ ಆ್ಯಂಡ್ ಹ್ಯಾಕ್ಸ್ ಇದೆ. ಅದನ್ನು ಕ್ಲೀನಾಗಿ ತಿಳ್ಕೊಬಿಟ್ರೆ ಮೇಡಮ್ ಎಲ್ಲರ ಜೀವನನೂ ಸುಖವಾಗಿರುತ್ತೆ. ಆ್ಯಂಡ್ ಮಕ್ಳುಗಳು ನೋಡಿ, ನಾನು ಹೇಳಿದೆ 2 years before ನನ್ನ ಮಗನ ನಾನು ಯಾವ ಥರ ನೋಡಿದೆ. ಆಫ್ಟರ್ 2 years ನಾನು ನಂದಿನಿಗೆ ಹೇಳಿದೆ, ನಂದು ನಾವು ಚೇಂಜ್ ಆಗೋಣ ಫಸ್ಟು. ನೋಡಿ ಇವತ್ತು ಅವ್ನು ನಿನ್ನ ಮುಂದೆ ನನಗೆ ಮಾತಾಡ್ದ, ಇದೇ ಮಾತು ನನಗೆ ಬಂದವ್ರಿಗೆ ಯಾರೋ ಗೆಸ್ಟ್ ಮುಂದೆ ಮಾತಾಡ್ಬಿಟ್ರೆ ನನ್ನ ಮರ್ಯಾದೆ ಎಷ್ಟಕ್ಕಾಗತ್ತೆ? ನಾನು ಏನು ಕಾಪಾಡ್ಕೊಂಬಂದಿದ್ದೀನಿ ಇಷ್ಟು ದಿನ ಮೇಡಮ್? ನಾನು ಯಾರ ಬಗ್ಗೆನೂ ತಲೆ ಕೆಡಿಸ್ಕೊಳ್ಳಲ್ಲ. I don't care about the people who speaks back behind me. ದಮ್ಮಿದ್ರೆ, ತಾಕತ್ತಿದ್ರೆ, ನನ್ನ ಬಗ್ಗೆ ಕಾಮೆಂಟ್ ಮಾಡೋ ಯೋಗ್ಯತೆ ಇದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿಬಿಡಿ, ಮುಂದೆ ಇದ್ದಾಗ ಕಾಮೆಂಟ್ ಮಾಡಿ.
ಓಕೆ, ಸೊ ನಾನು ಆ ಥರ ವ್ಯಕ್ತಿತ್ವ. ಸೊ ನನ್ನ ಮಗನ್ನ ನಾನು ನಂದಿನಿಗೆ ಹೇಳಿ ಚೇಂಜ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ನಂದು ನಾವೊಂದು ಸ್ವಲ್ಪ ಅವನಿಗೆ ಕಾಂಟೆಂಟ್ ಕ್ರಿಯೇಷನ್ ಅಂದರೆ ಏನು, ಯೂಟ್ಯೂಬ್ ಅಂದರೆ ಏನು, ಇನ್ಸ್ಟಾಗ್ರಾಮ್ ಅಂದರೆ ಏನು, ಸೋಷಿಯಲ್ ಮೀಡಿಯಾ ಅಂದರೆ ಏನು, ಇದರಲ್ಲಿ ಹೇಗಿರಬೇಕು, ಏನು ಮಾಡ್ತಾರೆ ಮಮ್ಮಿ ಡ್ಯಾಡಿ, ಕೆಲಸ ಹೇಗೆ ಮಾಡ್ತೀವಿ, ಇದನ್ನೆಲ್ಲದನ್ನು ಪ್ರತಿಯೊಂದನ್ನು ಕಲಿಸೋಣ.
ಅಂದರೆ ನಮ್ಮ ಜೊತೆ ಕೆಲಸದಲ್ಲಿ ಇನ್ವಾಲ್ವ್ ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದ್ದು. ನಾವು ಟ್ರಾವೆಲಿಂಗ್ ಮಾಡ್ಬೇಕು ಅವನಿಗೋಸ್ಕರ ನಮ್ಮ ಕಂಪ್ಲೀಟ್ ಸ್ಕೆಡ್ಯೂಲಿಗೆ ಚೇಂಜ್ ಮಾಡ್ದು. ಅಂದರೆ ಮುಂಚೆ
ಅಪಾರ್ಟ್ಮೆಂಟು ಚೇಂಜ್ ಆಯಿತು ಅಲ್ವಾ?
ಆ ಮನೆಯೂ ಚೇಂಜ್ ಮಾಡ್ದು.
ಹೌದು, ಮನೆ ಚೇಂಜ್ ಮಾಡಿ ಫಸ್ಟು ನಾವು ಚೇಂಜ್ ಮಾಡಿದ್ದು ನೋಡಿ ಮೇಡಮ್, ನಮ್ಮ ಆಲೋಚನೆಗಳು ಬದಲಾಗಬೇಕು ಅಂತಂದರೆ ನಮ್ಮ ಸುತ್ತಮುತ್ತ ಇರುವಂತಹ ಅಷ್ಟು ವಿಷಯಗಳು, ವಸ್ತುಗಳು, ನಮ್ಮ ದೃಷ್ಟಿಕೋನಗಳು ಬದಲಾಗಬೇಕು ಅಂದರೆ ನಮ್ಮ ಸರೌಂಡಿಂಗ್ ಚೇಂಜ್ ಆಗಬೇಕು.
ನಾವು
ನಾವು ಎಂಥ ವಾತಾವರಣದಲ್ಲಿರ್ತೀವಿ ಆ ಥರ ನಮ್ಮ ಬಿಹೇವಿಯರ್ ಇರುತ್ತೆ madam. This is for sure. ನೀವು ಒಂದು ಗಲೀಜು ಪ್ರದೇಶದಲ್ಲಿ ಇದ್ಕೊಂಡು ಮಕ್ಕಳನ್ನು ನೀವು ರಾಯಲಾಗಿ ಬೆಳೆಸ್ಬೇಕು ಅಂದರೆ
ಸಾಧ್ಯ ಇಲ್ಲ.
ಮೇಡಮ್ ಆಗಲ್ಲ ಮೇಡಮ್. ನೀವು ರಾಯಲಾಗಿ ಬೆಳೆಸ್ಬೇಕಾ ಮಕ್ಕಳನ್ನು? ರಾಯಲಾಗಿ ಫಸ್ಟು ಅವರಿಗೆ ಮಾತಾಡೋದನ್ನು ಕಲಿಸಿ, ರಾಯಲಾಗಿ ಬಿಹೇವ್ ಮಾಡೋದನ್ನು ಕಲಿಸಿ, ಆಮೇಲೆ ಬನ್ನಿ ಖರ್ಚು ವೆಚ್ಚಾಗೆ ರಾಯಲಾಗಿ ಬಟ್ಟೆ ಹಾಕ್ಸಿ, ರಾಯಲಾಗಿ ಬ್ರಾಸ್ಲೆಟ್ ಹಾಕ್ಸಿ, ನಿಮಗೆ ಬೇಕಿದ್ದು ಹಾಕ್ಕೊಳ್ಳಿ. ಆಡಂಬರದ ಬಗ್ಗೆ ನಾನು ಮಾತಾಡ್ತಾ ಇಲ್ಲ, ನಿಮ್ಮ ಲೈಫ್ ಸ್ಟೈಲ್ ಬಗ್ಗೆ ಮಾತಾಡ್ತಿದ್ದೀನಿ ನಾನು, ವ್ಯಕ್ತಿತ್ವದ ಬಗ್ಗೆ ಮಾತಾಡ್ತಾ ಇದ್ದೀನಿ ನಾನು.
ವ್ಯಕ್ತಿತ್ವದ ಬಗ್ಗೆ.
ನಿಮ್ಮ ವ್ಯಕ್ತಿತ್ವ ಬದಲಾಗಬೇಕು ಅಂತಂದರೆ ನಿಮ್ಮ ಆಲೋಚನೆಗಳು ಬದಲಾಗಬೇಕು. ನಿಮ್ಮ ಆಲೋಚನೆಗಳು ಬದಲಾಗಬೇಕಾ, ನೀವು ಯೋಚನೆ ಮಾಡುವಂಥ ದೃಷ್ಟಿಕೋನ ಬದಲಾಗಬೇಕು. ನಿಮ್ಮ ದೃಷ್ಟಿಕೋನ ಬದಲಾಗಬೇಕಾ, ನೀವಿರುವಂಥ ಸುತ್ತಮುತ್ತ ವಾತಾವರಣ ಅದಕ್ಕೆ ಕಾರಣ ಆಗುತ್ತೆ, ಅದು ಬದಲಾಗಬೇಕು. ಹೇಗಿದೆಲ್ಲ ಬದಲಾಗುತ್ತೆ? ಹಾಗಂದ್ರೆ ದುಡ್ಡಿದ್ದವ್ರು ಮಾತ್ರ ಬದಲಾಗೋಕ್ಕಾಗೋದು, ಇನ್ನು ದುಡ್ಡಿಲ್ಲದೆ ಇರೋರು ಬದಲಾಗೋಕ್ಕಾಗಲ್ವಾ? ಮೂರ್ಖತನದ ಪರಮಾವಧಿ ಆ ಮಾತು.
ನಿಜ. ಯಾಕಂತಂದ್ರೆ ನೀವು ಚೇಂಜ್ ಓವರ್ ಮಾಡಿದ್ದು ಅಪಾರ್ಟ್ಮೆಂಟಿಗೆ ನಿಯರ್ಲಿ ನೀವು ಕಟ್ತಾ ಇರೋದು 35,000 ಮಂತ್ಲಿ, 5,000 ಮೇಂಟೆನೆನ್ಸಲ್ಲೇ ಹೋಗ್ತಾ ಇದೆ. ಸೊ ದುಡ್ಡಿದ್ದವ್ರಿಗೆ ಮಾತ್ರ ಅಂತ ಒಂದು ಟ್ರಾನ್ಸಾಕ್ಷನ್ ಸಿಗಕ್ಕೆ ಸಾಧ್ಯನಾ ಅನ್ನೋದು ಒಂದು ಕ್ವಶನ್.
ಇಲ್ಲ ಮೇಡಮ್, ಅಂಥ ಟ್ರಾನ್ಸಿಷನ್ ಲೈಫಲ್ಲಿ ಆಗಬೇಕಾ? ದುಡ್ಡನ್ನು ದುಡಿಯೋದು ಕಲೀರಿ, ಮಾತಾಡೋದನ್ನು ಕಡಿಮೆ ಮಾಡಿ, ವರ್ಕಾಲಿಕ್ ಆಗಿ ಡೆವಲಪ್ ಆಗ್ತಾ ಹೋಗಿ. 100% ಸಾಧ್ಯ. ಇವಾಗ ನಮ್ಮದೇ ಎಕ್ಸಾಂಪಲ್ ಕೊಡ್ತೀನಿ. ನಾನು ಕೆಲಸನ ರಾಜ್ ನ್ಯೂಸಲ್ಲಿ ಪ್ರಾರಂಭ ಮಾಡಿದ್ದು ಕೇವಲ 8,160 ರೂಪಾಯಿಗೆ. ನಾನು ಪೇಮೆಂಟ್ ಸ್ಲಿಪ್ ಕೊಡ್ತೀನಿ ನಿಮಗೆ, just for 8,160 rupees in 2011. ನೀವು ಯೋಚನೆ ಮಾಡಿ ಹೇಳಿ ನನಗೆ. ಈಗ ನಾನು 2026ಲ್ಲಿದ್ದೀನಿ. 2011ರಲ್ಲಿ started my career. I was a small kid then. ನಾನಿನ್ನು local ಲ್ಯಾಂಗ್ವೇಜಲ್ಲಿ ಹೇಳ್ಬೇಕು ಅಂದರೆ ಬಚ್ಚ ನನ್ನ ಮಗ ಇವನಿನ್ನು ಅಂತಾರೆ. ಆ ಮೀಸೆ ಬರದೇ ಇರೋ ಏಜಲ್ಲಿ ನಾನೊಬ್ಬ ಜರ್ನಲಿಸ್ಟು, ಪತ್ರಕರ್ತ, ಕ್ಯಾಮ್ರಾಮನ್. ಓಕೆ, ಸೊ ಹಂಗೆ ನನ್ನ ಕೆರಿಯರ್ ಸ್ಟಾರ್ಟ್ ಆಗಿದ್ದು. ಸೊ ನಾನು ಪ್ಯಾಷನೇಟ್ಲಿ ಸ್ಟಾರ್ಟ್ ಮಾಡಿದ್ದು. ಅದು ಕೂಡ ಅಷ್ಟೇ, ನಾವು ಏನೇ ಮಾಡಿದ್ರು ಜೀವನದಲ್ಲಿ ಒಂದು ಪ್ಯಾಷನ್ ಇಟ್ಕೊಂಡು ಮಾಡಬೇಕು.
ನಿಮ್ದು ಎಜುಕೇಷನ್ ಸರ್?
ಮೇಡಮ್, ನಾನು ಮಾಡಿರೋದು diploma in civil engineering madam. Okay, ಅದಾದಮೇಲೆ ನಾನು ಮಾಡಿರೋದು diploma in journalism madam. Okay, so ಹಾಗಾಗಿ ನಾನು ಜರ್ನಲಿಸಮಿಗೆ ಬಂದೆ. ಬಟ್ ಬ್ಯಾಕ್ then ನಾನು ಇದಕ್ಕೆ ಬರ್ಲಿಕ್ಕೆ ಕಾರಣ ಏನು ಅಂತ ಅಂದರೆ ಮೇಡಮ್, ನೀವು ಯಜಮಾನ ಸಿನಿಮಾ ಎಷ್ಟು ಸಲ ನೋಡಿದಿರಾ ನೀವು?
ನೋಡಿದ್ದೀನಿ ಆಲ್ಮೋಸ್ಟ್.
ನೋಡಿದ್ದೀರಾ ಯಜಮಾನ? ಟಿವಿಲಿ ನೋಡಿದ್ದೀರಾ?
Madam, ನಮ್ಮ ತಾಯಿ ನನ್ನ ಲಕ್ಷ್ಮೀ ಥಿಯೇಟ್ರ್ ಅಂತ ಇದೆ ಅರಸೀಕೆರೆಯಲ್ಲಿ, ಇವತ್ತೂ ಇದೆ. ಆ ಥಿಯೇಟ್ರಿಗೆ ಕರ್ಕೊಂಡೋಗ್ಬಿಟ್ಟು ಯಜಮಾನ ಸಿನಿಮಾ ನೋಡೋಕೆ ಕುತ್ಕೊಂಡು ನಮ್ಮ ಮಮ್ಮಿ ಗೊಳೋ ಅಂತ ಅಳೋರು, ನಾನು ನಮ್ಮ ಮಮ್ಮಿ ಜೊತೆ ಗೊಳೋ ಅಂತ ಅಳ್ತಿದ್ದೆ. 3ನೇ ಕ್ಲಾಸ್ ಹುಡುಗ ನಾನು. ನೆಕ್ಸ್ಟು ವಿಷ್ಣುವರ್ಧನ್ ಯಾವುದೇ ಪಿಕ್ಚರ್ ಬಂದರೂ ನಮ್ಮಮ್ಮ ಕರ್ಕೊಂಡೋಗ್ಬಿಟ್ಟು ತೋರ್ಸೋಕೆ ಕೂರ್ಸೋರು. ನಮ್ಮಮ್ಮನೂ ನೋಡೋದು, ನಾನು ನೋಡೋದು, ಇಬ್ಬರು ಅಳೋದು, ಬರೀ ಇದೇ ಸೀನ್ ನಮ್ಮಲ್ಲಿ.
ಇಬ್ರು ಅಳೋದು.
ಆಮೇಲೆ ಒಂದು 5ನೇ ಕ್ಲಾಸ್ ಹಂಗೆ ಬರ್ತಿದ್ದಂಗೆ ನನಗೊಂದು ಚೂರು ಬುದ್ಧಿ ಬಂದಾಗ ಏನು ಮಾಡ್ತೀಯ ಅಂತಂದರೆ, ನಾನು ಇಂಜಿನಿಯರ್ ಆಗ್ತೀನಿ, ಡಾಕ್ಟ್ರ್ ಆಗ್ತೀನಿ ಅಂತ ಎಲ್ಲರೂ ಹೇಳ್ತಾರೆ ಮಕ್ಕಳು. ನಾನೇನು ಹೇಳ್ತಿದ್ದೆ ಅಂದರೆ, ನಾನು ಹೀರೋ ಆಗ್ತೀನಿ ಅಂತಿದ್ದೆ.
ಹ್ಮ್ ಹ್ಮ್
ಯಾಕೆ ನಮ್ಮಮ್ಮ 2 ವರ್ಷದಿಂದ ಪಿಕ್ಚರ್ ತೋರ್ಸ್ಕೊಂಬಂದ್ಬಿಟ್ಟಿತ್ತಲ್ಲ ನನಗೆ ಸ್ಕ್ರೀನ್ ಮೇಲೆ, ಜನ ಚಪ್ಪಾಳೆ, ಶಿಲ್ಲೆ, ವಿಜಿಲ್ಲು, ಓ ಇದೆಲ್ಲ ಕ್ರೇಜ್ ಹತ್ಬಿಟ್ಟಿತ್ತು.
ಓಕೆ.
ಸೊ ತುಂಬ ಚಿಕ್ಕ ವಯಸ್ಸಲ್ಲಿ JP ನಗರದಲ್ಲಿ ಒಬ್ಬರು ಥಿಯೇಟ್ರ್ ಆರ್ಟಿಸ್ಟ್ ಇದ್ದರು, ಮೀನಾ ಕುಮಾರಿ ಅಂತ ಹೇಳ್ಬಿಟ್ಟು ಆಂಟಿ, ನನ್ನ ಫ್ರೆಂಡ್ ಅವರ ಚಿಕ್ಕಮ್ಮ. ಅವರು ಆ್ಯಕ್ಚುಲಿ ನನ್ನ ಲೈಫ್ ಸ್ಟೋರಿ ಈಗ ಬಂತು ನೋಡಿ ಅಚಾನಕ್ಕಾಗಿ. ಸೊ ಅವರು ಆ್ಯಕ್ಚುಲಿ ಸಾಯಿ ಕುಮಾರ್ ಅಂತ ನನ್ನ ಕ್ಲಾಸ್ಮೇಟು, ಅವ್ರ ಚಿಕ್ಕಮ್ಮ ಮೀನಾ ಕುಮಾರಿ ಅಂತ. ಅವರು ನನಗೆ ಒಂದು ಸಲ ಸಂಪೂರ್ಣ ರಾಮಾಯಣದಲ್ಲಿ ರಂಗಮಂದಿರದಲ್ಲಿ ನಾಟಕ ನಡೆಯುತ್ತೆ, ಬಾಲ ಆಂಜನೇಯ ಬೇಕು, ಅದು ವಾನರ ಸೈನ್ಯ ಇರುತ್ತಲ್ಲ ಅದು ಬೇಕು, ಆ ಕ್ಯಾರೆಕ್ಟ್ರಿಗೆ ಹುಡುಗರು ಬೇಕು, ಹಂಗೆ ನಾವು ಆ ರೇಂಜಿಗಿದ್ವಿ ನಾವು, ವಾನರ ಕ್ಯಾರೆಕ್ಟ್ರು.
ಆವಾಗ್ಲೇ ಹಂಗೆ ನೀವು.
ನಾ ಕರ್ಕೊಂಬಂದು ಬಣ್ಣ ಹೆಚ್ಚಿ ನೈಟೆಲ್ಲ ನಿದ್ದೆ ಇಲ್ಲ ಮೇಡಮ್, ರಾತ್ರಿ ಎಲ್ಲ ರಾಮಾಯಣ.
ಇದು ಬ್ಯಾಂಗ್ಳೂರಿಗೆ ಬಂದು ಫಸ್ಟಾ ನೀವು?
ಇಲ್ಲ ಮೇಡಮ್, ನಾನು ಆ್ಯಕ್ಚುಲಿ ನನ್ನ 3rd ಸ್ಟ್ಯಾಂಡರ್ಡಿಂದ ನನ್ನ ಜೀವನ ಪ್ರಾರಂಭ ಆಗಿದ್ದೆ ಬೆಂಗಳೂರಲ್ಲಿ, ಪಕ್ಕಾ ಲೋಕಲಲ್ಲಿ ಮೇಡಮ್ ನಾನು ಓದಿದ್ದು. ನಾನು ಫಸ್ಟು ಓದಿದ್ದು HSR layout, ಓಕೆನಾ, ಕೇಂಬ್ರಿಡ್ಜು. ಅದಾದಮೇಲೆ ಭಾರತ್ ಮಾಡ್ರನ್ನು ಇಂಗ್ಲೀಷ್ ಕಾನ್ವೆಂಟು. ನಮ್ಮಪ್ಪ ನನ್ನನ್ನು ಕಾನ್ವೆಂಟಲ್ಲೇ ಓದಿಸ್ಬೇಕು ನನ್ನ ಮಗನ್ನ ಅಂತ ಒಂದು ಆಸೆ ನಮ್ಮ ತಂದೆಗೆ. ಆಯಿತು ಅಂತ ಅಲ್ಲಿ ಫೀಸ್ ಕಟ್ಟೋಕ್ಕಾಗಲಿಲ್ಲ, ಶಿಫ್ಟ್ ಆಯಿತು. ಬಡತನ ಮೇಡಮ್, ಬೇರೆ ಏನೂ ಇಲ್ಲ, ಬಡತನ. ನಮ್ಮ ತಂದೆ ಒಂದು ಲೆಕ್ಕಕ್ಕೆ ನೋಡಿದ್ರೆ ದೊಡ್ಡ ಕೋಟ್ಯಾಧಿಪತಿ, ಬಟ್ ಎಲ್ಲ ಕಳ್ಕೊಂಡ್ವಿ ನಾವು, ಸಮಯ ಸಂದರ್ಭಗಳಷ್ಟೇ. ನಾನು ಅದನ್ನು ಹೇಳೋದಕ್ಕೆ ಇಷ್ಟಪಡಲ್ಲ. ಏನೋ ಪಾಸಾನ್ ಆಯಿತು ನಮ್ಮ ಲೈಫಲ್ಲಿ, ಅದೊಂದು ಹಿಂಗೆ ಬಂದಿದ್ದು ವೇವು, ಅದೇನೋ ಅಂತಾರಲ್ಲ, ಕೈಗೆ ಬಂದಿತ್ತು ಬಾಯಿಗೆ ಬರಲಿಲ್ಲ ಅಂತ, ಹಂಗಾಗೋಯ್ತು ನಮ್ಮ ತಂದೆ ಲೈಫಲ್ಲಿ. ಅದು ಹೋಯಿತು, ಅದಕ್ಕೆ ರಿಗ್ರಿಟು ಇಲ್ಲ, ಅದಕ್ಕೆ ನಾವು ಖುಷಿನೂ ಪಡಲ್ಲ, ಅದಕ್ಕೆ ನಾವು ಬೇಜಾರು ಪಡಲ್ಲ. ಯಾಕೆಂದರೆ ಅದು ನಮ್ದಲ್ದಲ್ಲೇ ಇದ್ದಿದ್ದು ವಸ್ತು, ನಂದಲ್ಲ, ನಾನು ಕಷ್ಟಪಟ್ಟಿದ್ದಲ್ಲ ಅದು, ನಮ್ಮ ತಾತ ಯಾರೋ ಕಷ್ಟಪಟ್ಟಿದ್ದು, ಅದು ಬಂತು ಹೋಯ್ತು.
ನೀವು ಕಷ್ಟಪಟ್ಟಿದ್ದಲ್ಲ.
ಅದಾದಮೇಲೆ ನಾನು ಓದಿದ್ದೆಲ್ಲ ಫುಲ್ಲು ಬ್ಯಾಂಗ್ಳೂರಲ್ಲೇ, ಪಕ್ಕಾ ಬೊಮ್ಮನಹಳ್ಳಿಯಲ್ಲಿ ನಾನು ಓದಿದ್ದು. ಇವತ್ತೇನು ಆಕ್ಸ್ಫರ್ಡ್ ಕಾಲೇಜ್ ಅಂತ ಕೇಳ್ತೀರಲ್ಲ ನೀವು, ಬೊಮ್ಮನಹಳ್ಳಿ ಹತ್ರ ತುಂಬ ದೊಡ್ಡ ಕಾಲೇಜು, ಅದ್ರ ಪಕ್ಕದಲ್ಲೇ ಒಂದು VS convent ಅಂತ ಇತ್ತು, ಅಲ್ಲಿ ಓದಿದ್ದು. ಬ್ರೈಟ್ ಫ್ಯೂಚರ್ ಕಾನ್ವೆಂಟ್ ಅಂತ ಇತ್ತು, ಕಾನ್ವೆಂಟ್. ನನ್ನ ಲೈಫ್ ಫುಲ್ಲು ಕಾನ್ವೆಂಟು. ನಂದು ಹೆಂಗಾಯ್ತು ಅಂದರೆ, ಎಲ್ಲರೂ ಹಳ್ಳೀಲಿ ಓದ್ಕೊಂಡು ಹೈಯರ್ ಎಜುಕೇಷನಿಗೆ ಸಿಟಿಗೆ ಬಂದರೆ, ನಾನು ಸಿಟಿಯಲ್ಲಿ ಲೋವರ್ ಎಜುಕೇಷನ್ ಓದ್ಕೊಂಡು ಹೈಯರ್ ಎಜುಕೇಷನ್ಗೆ ಹಳ್ಳಿಗೆ ಹೋಗ್ಬಿಟ್ಟೆ ನಾನು. ನಂದು ಉಲ್ಟಾ ಮೇಡಮ್ ಲೈಫು. ಬ್ಯಾಕ್ then ನಾನು ತಿಪ್ಟೂರ್ಗೆ ಹೋದೆ. ತಿಪ್ಟೂರಲ್ಲಿ ನಾನು SVP ಅಂತ ಹೇಳ್ಬಿಟ್ಟು ಒಂದು ಶ್ರೀ ವಿದ್ಯಾಪೀಠ ಅಂತ ಸ್ಕೂಲ್ ಇದೆ ಮೇಡಮ್. ಅಲ್ಲಿ ನಾನು ಕಂಪ್ಲೀಟಾಗಿ ನಾನು ಎಜುಕೇಷನ್ ಎಲ್ಲ ಮಾಡಿದ್ದು. ಸೊ ನನಗೆ ಅಲ್ಲಿಯ 8th 9th 10th ಹೇಗಾಯಿತು ನನ್ನ ಹೈಸ್ಕೂಲ್ ಅಂದರೆ, ನನಗೊಂಥರ ನೀರು ಕುಡ್ದಂಗೆ. ಇವಾಗ ಈ
ಎಜುಕೇಶನ್ ಅಲ್ಲಿ ನೀವು ಟಾಪರಾ?
ಮೇಡಮ್, ನಾನು back then middle school 7th cross ಮಾಡೋವರೆಗೂ I was top in the class.
ಇವತ್ತು ಕೂಡ ನನ್ನ ಎಲ್ಲ ಕ್ಲಾಸ್ಮೇಟ್ಸ್ಗಳು ಲಿಂಕಲ್ಲಿದ್ದಾರೆ, ನನಗೆ ವಿದ್ಯೆ ಹೇಳ್ಕೊಟ್ಟಂಥ ಟೀಚರ್ಸ್ಗಳು ಲಿಂಕಲ್ಲಿದ್ದಾರೆ. ಇವತ್ತು ಕೂಡ ನಾನು ಎಲ್ಲರೂ ಮಾತಾಡಿಸ್ತೀನಿ, ಗುರುಗಳಿಂದ ಹಿಡಿದು ಸ್ನೇಹಿತರಿಂದ ಹಿಡಿದು ಪ್ರತಿಯೊಬ್ಬರೂ.
ಡಿಗ್ರಿಯಲ್ಲಿ ಏನಾಯ್ತು, ಏನೋ ಒಂದು ಆಯ್ತು ಅಂತ ನ್ಯೂಸು.
ಇಲ್ಲ ಮೇಡಮ್, ನಾನು ಏನು ಗೊತ್ತಾ, ನಾನು 7th 8th 9th ಓದ್ನಲ್ಲ, ನನಗೆ ಬಿಯರ್ ಹೊಡೆದಂಗೆ. ಈ ವಿಸ್ಕಿ ಹೊಡಿಯೋರಿಗೆ ಬಿಯರ್ ಲೆಕ್ಕಕ್ಕಿಲ್ಲ, ವಿಸ್ಕಿ ತುಂಬ ಸ್ಟ್ರಾಂಗು, ಬಿಯರು ಲೈಟ್. ಸೊ ವಿಸ್ಕಿನೇ ಕುಡಿತಾ ಇರೋರಿಗೆ ಬಿಯರ್ ಕುಡಿಯೋಕೆ ಕೊಟ್ರೆ ಏನೋ ಅನ್ಸಲ್ಲ. ನನ್ನ ಲೈಫಲ್ಲಿ ಹಂಗಾಗೋಯ್ತು. ಇಲ್ಲಿ
ಈಗ ನಿಮ್ದು ಮಾಮೂಲಿ ಯಾವುದು ಇವಾಗ? ಅದ ಇದ?
ನಮ್ದು ಇವಾಗ ಪಕ್ಕ ಶಾರ್ಟ್ಸು, ಓಕೆನಾ? ನಮ್ದು ಹೆಂಗೆ ಮೇಡಮ್, ನನ್ನ ಲೈಫ್ ಹೇಗೆ ಗೊತ್ತಾ, ನಾನಿಲ್ಲಿ ಫುಲ್ ಪಾಶಾಗಿ ಓದ್ಕೊಂಡಿದ್ದೆ ಮೇಡಮ್. ನನ್ನ ಸ್ಲ್ಯಾಂಗು, ನನ್ನ ಆ್ಯಕ್ಸೆಂಟು, ನಾನು ಮಾತಾಡುವಂಥ ಇಂಗ್ಲೀಷು, ನಾನು ಬರೆಯುವಂಥ ಕಸಿವ್ ರೈಟಿಂಗ್ಸು, ನನ್ನ ಹ್ಯಾಂಡ್ ರೈಟಿಂಗ್ಸ್ ಇವತ್ತು ಲಿಪಿ ಇದ್ದಂಗೆ ಇರುತ್ತೆ. ಕನ್ನಡದಲ್ಲಿ ಲಿಪಿ ನೋಡಿದ್ರಲ್ಲ, ತಾಳೆಗರಿ ಮೇಲೆ ಬರ್ತದೆ. ನಾನು ಇಂಗ್ಲೀಷ್ನ ಅಷ್ಟು ದುಂಡುಗೆ ಬರಿತೀನಿ ಟಿಲ್ ಟುಡೇ, because ನಾನು ಇವತ್ತು ಕೂಡ ಬರೆಯೋದು ಬಿಟ್ಟಿಲ್ಲ. ಇಷ್ಟೆಲ್ಲ ಡಿಜಿಟಲ್ ಆದ್ರೂ ನಾನು ಬರೆಯೋದು ಇವತ್ತು ಪ್ರತಿಯೊಂದು ಬುಕ್ಕಲ್ಲೇ. ನಮ್ಮ ಮನೇಲಿ ನೀವು ಬಂದರೆ ನಾನು ಸ್ಕೆಡ್ಯೂಲಿಂಗ್ ಮಾಡೋದು ಬುಕ್ಕಲ್ಲಿ. ಎಲ್ಲರೂ ಹೇಳ್ತಾರೆ ಆಟೋಮೇಷನ್ AI industry develop ಆಗಿಬಿಟ್ಟಿದೆ, ಯೂಸ್ ಮಾಡಿ. ನೋ, ನಾನು ಇವತ್ತು ಬುಕ್ಕಲ್ಲೇ ಯೂಸ್ ಮಾಡ್ತೀನಿ, ಸ್ಕೆಡ್ಯೂಲಿಂಗ್ ಬುಕ್ಕಲ್ಲೇ ಮಾಡೋದು, ನಾನು ಲೆಕ್ಕ ಬರೆಯೋದು ಬುಕ್ಕಲ್ಲೇ, ಪ್ರತಿಯೊಂದು ಎವ್ರಿಥಿಂಗ್. ನಾನು ಯಾವುದೇ ಆಟೋಮೇಷನ್ಸ್ ಯೂಸ್ ಮಾಡೋಲ್ಲ. ಓಕೆ, ಸೊ ನನಗೆ ನನ್ನ ಹೈಯರ್ ಎಜುಕೇಷನ್ ಹೈಸ್ಕೂಲ್ ಹಂಗಾಯ್ತಾ, SLC ಏನೋ ಒಂದು ರೀಸನ್ನಿಂದ ನಾನು ಸ್ಕಿಪ್ ಆಗೋಯ್ತು ಒಂದು ವರ್ಷ. ಯಾಕೆಂದ್ರೆ ಸುಳ್ಳು ಹೇಳೋದೇನಿಲ್ಲ, ನಾಳೆ ಈ ವಿಡಿಯೋ ಬಂದಮೇಲೆ ಎಲ್ಲರೂ ಕಾಮೆಂಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ, ನನ್ನ ಮಗ ಓಲ್ಡ್ ಬಿಡ್ತಾವ್ ಕಣೋ, ಇವ್ನು ಸರ್ಯಾಗಿ ಪುಂಗ್ತಾವನೆ, ಅವಳು ಪುಂಗಿಸ್ಕೊತಾವಳೆ ಅಂತ.
ಅಲ್ಲ, ನೀವು ಅದೆಲ್ಲ ಹೇಳುವಾಗ ನಾನೇ ಮಧ್ಯದಲ್ಲಿ ಕೇಳಿದೆ ತಾನೆ, ನಂಗೂ ಎಲ್ಲೋ ಲೈಟಾಗಿ ಪಾಸ್ ಆಯ್ತು, ಅದಕ್ಕೆ ಕೇಳ.
ಹೌದು, ಹ್ಞೂ, ಎಲ್ಲ ಒಂದು ವರ್ಷ ಸ್ಕಿಪ್ ಆಯಿತು ಮೇಡಮ್. ಮೇಡಮ್ ಅದು ತುಂಟಾಟ, ಹುಡುಗಾಟದ ಏಜು, ಸೀರಿಯಸ್ನೆಸ್ ಇಲ್ಲ ಬ್ಯಾಕ್ then. ಆ ಸಮಯಕ್ಕೆ ನಾನು ಫ್ರಸ್ಟ್ರೇಷನ್, ಛೇ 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 ಮೇಡಮ್, ನಾನು ಆ ಥರದ ಹುಡುಗ ಅಲ್ಲ ನಾನು ಏಜಲ್ಲಿ. ಭಾಳ ಜನರಿಗೆ ಅದೊಂದಿರುತ್ತೆ, ತುಂಬ ಕ್ಯೂಟಾಗಿ ಬಬ್ಲಿಯಾಗಿ ಈಗಲೂ ಸಖತ್ತಾಗಿದೆ ಹುಡುಗ ಅಂದರೆ ಫುಲ್ಲು ಹುಡುಗ ಬೇಜಾನ್ ಆಟ ಆಡ್ದವನ ಜಮಾನದಲ್ಲಿ ಹಂಗೆಲ್ಲ ಇರುತ್ತೆ ಮೇಡಮ್. ನಾನು ಆ ಥರದ ಹುಡುಗ ಅಲ್ಲ, ಟು ಬಿ ಫ್ರ್ಯಾಂಕು. ಇವತ್ತು ಕೂಡ ಬೇಕಾದ್ರೆ ನಾನು ನಿಮ್ಮ ಕಾಮೆಂಟ್ ಸೆಕ್ಷನ್ ಈ ವಿಡಿಯೋ ಟೆಲಿಕಾಸ್ಟ್ ಆದಮೇಲೆ ನೋಡಿ, ನನ್ನ ಕ್ಲಾಸ್ಮೇಟ್ಸ್ ಯಾರಾದರೂ ನೋಡಿದ್ರೆ ಕಾಮೆಂಟ್ ಮಾಡ್ತಾರೆ. ನಮ್ಮದೆಲ್ಲ ಗ್ಯಾಂಗು ಮೇಡಮ್, ನಾವೆಲ್ಲ ಗ್ಯಾಂಗ್ ಸವಾಸ. ಹೆಂಗೆ ಅಂದರೆ ನಮ್ಮ ಕ್ಲಾಸ್ಮೇಟ್ಸ್ ಎಲ್ಲ ಒಂದು ಗ್ಯಾಂಗು. ಇವತ್ತು ಕ್ಲಾಸ್ ಮುಗಿಸ್ಕೊಂಡು ಆಚೆ ಬಂದ್ವಿ ಅಂತಂದರೆ, ಮಗ ಏನು ಮಾಡೋಣ ಇವತ್ತು ಸಂಜೆ, ಬಾಸ್ಕೆಟ್ಬಾಲ್ ಆಡೋಣ, ವಾಲಿಬಾಲ್ ಆಡೋಣ, ಕಬಡ್ಡಿ ಆಡೋಣ, ಬ್ರೌಸಿಂಗು. ಇಲ್ಲ ಮೇಡಮ್ ನಾನು ನಿಮ್ಗೆ ನಿಜ ಹೇಳ್ತೀನಿ ಕೇಳಿ, ಇವತ್ತಿನ ಹುಡುಗರುಗಳಿಗೆ ಥರ್ಡ್ ಸ್ಟ್ಯಾಂಡರ್ಡ್ ಫೋರ್ತ್ ಸ್ಟ್ಯಾಂಡರ್ಡ್ ಮೊಬೈಲ್ ಗೊತ್ತು, ಇನ್ಸ್ಟಾಗ್ರಾಮ್ ಗೊತ್ತು, ಫೇಸ್ಬುಕ್ ಗೊತ್ತು, ಟ್ವಿಟರ್ ಗೊತ್ತು. ನನಗೆ ನಾನು 8th ಸ್ಟ್ಯಾಂಡರ್ಡ್ಗೆ ಹೋದಾಗ್ಲೇ ನಾನು ಫಸ್ಟು ಕನೆಕ್ಟ್ ಆಗಿದ್ದು ಆರ್ಕುಟ್ಟಲ್ಲಿ. ನಾನು ಫಸ್ಟು ಓಪನ್ ಮಾಡಿದ್ದ ಅಕೌಂಟ್ ಆರ್ಕುಟ್. ನನಗೆ ಸೋಷಿಯಲ್ ಮೀಡಿಯಾ ಯಾಕೆ ಇಷ್ಟೊಂದು ಫ್ರೆಂಡ್ಲಿ, ಇದರಲ್ಲಿ ಬರುವಂಥ rules, regulations, terms and conditions, ಇದರಲ್ಲಿ ಇರುವಂತಹ ಆಲ್ಗರಿದಮ್ ಬಗ್ಗೆ ನಾನು ಯಾಕೆ ಇಷ್ಟು ಚೆನ್ನಾಗಿ ತಿಳ್ಕೊಂಡಿದ್ದೀನಿ, ನಾನು ಯಾಕೆ ಇಷ್ಟು ಆಕ್ಸೆಸಬಲ್ ಆಗಿದ್ದೀನಿ ಡಿಜಿಟಲ್ಗೆ, Very simple. ನಾನು ಯಾವುದೇ ಟ್ರೈನಿಂಗ್ ಹೋಗಿಲ್ಲ, ಯಾವುದೇ ಕೋರ್ಸ್ ತೊಗೊಂಡಿಲ್ಲ. I use to it. ಮುಂಚಿಂದ ನಾನು ಯೂಸ್ ಮಾಡ್ಕೊಂಬಂದಿದ್ದೀನಿ, ಆರ್ಕುಟಿಂದ ಯೂಸ್ ಮಾಡ್ತಿದ್ದೀನಿ. ಆರ್ಕುಟಲ್ಲಿ ನಾನು ನನ್ನ ಫ್ರೆಂಡು, ನನ್ನ ಫ್ರೆಂಡ್ಸ್ ಎಲ್ಲ ಬಿಗ್ ಬಿಲಿಯನಿಯರ್ಸ್ ಮಕ್ಳುಗಳು. ಬಡವ್ರ ಮಗ ಅಂದರೆ ನಾನು ಒಬ್ಬನೇ. ಅವರೆಲ್ಲ ವೆಡ್ನೆಸ್ಡೇ ಒಂದಿನ ಕಲರ್ ಡ್ರೆಸ್ ಹಾಕೊಂಬರೋರು ಮೇಡಮ್. ಅವರೆಲ್ಲ ಲಿವಿಸು ಲೀ ಮೇಡಮ್, ಲಿವಿಸ್ ಲೀ ಇವಾಗ ಏನು ಲೆಕ್ಕಕ್ಕಿಲ್ಲ, 900 ರೂಪಾಯಿಗೆ ಸಿಗುತ್ತೆ ಮಾರ್ಕೆಟಲ್ಲಿ. ಬ್ಯಾಕ್ then ನಿಮಗೆ ನೆನಪಿರಲಿ, ಒಂದು ಲಿವಿಸ್ ಪ್ಯಾಂಟ್ 5,500 6,000. ನನ್ನ ಫ್ರೆಂಡ್ಸ್ಗಳೆಲ್ಲ ಎಂಥವ್ರು ಅಂತಂದರೆ, ನಿಮ್ಗೆ ಹ್ಯಾಂಡಿ ಪ್ಲಾಸ್ಟ್ ಗೊತ್ತು ಬ್ಯಾಂಡು, ನನ್ನ ಫ್ರೆಂಡು ಇವತ್ತು ಅದಕ್ಕೆ ಓನರು, ನನ್ನ ಜೊತೆ ಓದ್ದವನು, ಆಯಿತಾ? ಎಷ್ಟು ಕೋಟಿಗೆ ಬೆಲೆ ಬಾಳ್ಬೋದು ಅಂತ ನೀವು ಯೋಚನೆ ಮಾಡೋದು. ಸ್ವರೂಪ್ ಅಂದ್ಬಿಟ್ಟು ಇಂಡಸ್ ಸ್ಟ್ರಾಂಗ್ ಟೀಲ್ ಇದೆ ಗೊತ್ತಾ, ಅವ್ರ ಮಗ, ಆಯಿತಾ, ನನ್ನ ಕ್ಲಾಸ್ಮೇಟು. ಇವತ್ತು ಕೂಡ ನಾವೆಲ್ಲ ಕಾಂಟ್ಯಾಕ್ಟಲ್ಲಿದ್ದೀವಿ. ತೇಜಸ್ ಅಂದ್ಬಿಟ್ಟು RCC contractors ಅಂದ್ಬಿಟ್ಟು ತಿಪ್ಟೂರಲ್ಲಿ ನಂಬರ್ 1 ಕಾಂಟ್ರಾಕ್ಟರ್ಸು ತುಮಕೂರು ಡಿಸ್ಟಿಕ್ಕಿಗೆ, ಆಯಿತಾ? RCC ವ್ಯಾಪಾರ ಮಾಡ್ತಾರೆ. ಅಂಥವ್ರ ಮಕ್ಳುಗಳ ಮುಂದೆ ನಾನೊಬ್ಬ ಬಡಪಾಯಿ ಫಾರ್ಮರ್ ಮಗ ಮೇಡಮ್ ನಾನು. ಅವರೆಲ್ಲ 4,500 ಪ್ಯಾಂಟ್ ಹಾಕಿದ್ರೆ ನಾನು ಮನೆಗೆ ಬಂದು ಅಳ್ತಿದ್ದೆ ನಮ್ಮ ತಂದೆ ತಾಯಿ ಹತ್ರ, ನನಗೆ ಆ ಥರ ಪ್ಯಾಂಟ್ ಹಾಕೋಕ್ಕಾಗಲ್ವಲ್ಲ ಅಂತ. ಇವತ್ತು ವ್ಯಾನ್ ಹ್ಯೂಸೆನ್ ಪ್ಯಾಂಟ್ ಹಾಕ್ಬಿಟ್ಬಿಟ್ಟಿದ್ದೀನಿ ನಾನು. ವ್ಯಾನ್ ಹ್ಯೂಸೆನ್ ಪ್ಯಾಂಟ್ನ ತೊಗೊಂಡು ಹಾಕ್ಕೊಂಡು ಸಾಕಾಗೋರ್ಗೂ ಬೇಜಾರಾದ್ಮೇಲೆ ಅದನ್ನು ಕಟ್ ಮಾಡಿ ಚಡ್ಡಿನೂ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಅಂದರೆ ಯಾಕೆ ಹೇಳಿದೆ ಗೊತ್ತಾ, ಎಷ್ಟೋ ಜನರಿಗೆ ಅನಿಸ್ತಾ ಇರುತ್ತೆ ಮೇಡಮ್, ಇವ್ರ ಲೈಫು ಎಲ್ಲೂ ಹೇಳ್ಕೊಳಲ್ಲ, ಇವ್ರು ಬೆಳೆದಿದ್ದೇ ಬೇರೆ ಥರ, ನಾವೊಂದು ಡಿಜಿಟಲ್ ಮಾಧ್ಯಮ ಅಕಾಡೆಮಿ ಅಂತ ಬೇರೆ ಶುರು ಮಾಡ್ಬಿಟ್ವಿ, ಇದು ಯೂಟ್ಯೂಬು ಡಿಜಿಟಲ್ ಮೀಡಿಯಾ ಅನ್ನೋದು ಕಬ್ಬಿಣದ ಕಡಲೆ, ಎಲ್ರಿಗೂ ಹೋಗಲ್ಲ.
ಅಲ್ಲ, ಎಲ್ರು ಅನ್ಕೊಳ್ಳೋದು ಯೂಟ್ಯೂಬ್ ಏನು ಈಸಿ, ಅದ್ರಲ್ಲೇನು ಏನ್ ಮನೆಗೊಬ್ರು ಬ್ಲಾಗರ್ಸ್ ಇದಾರೆ ಇವಾಗ ಅನ್ನೋ ಥಾಟೇ ಇರೋದು ಇವಾಗ.
ಮತ್ತು ಯಾಕೆ ಮೇಡಮ್ ನಮ್ಮ ಕ್ರಿಯೇಟರ್ ಎಕಾನಮಿ ಮತ್ತು ಯಾಕೆ Kannada regional content creator economy growth ಇಲ್ಲ ಯಾಕೆ? ಮತ್ತೆ ಮನೆ ಮನೆ ಕಾಂಟೆಂಟ್ ಕ್ರಿಯೇಟರ್ಸ್ ಆಗಿಬಿಟ್ಟಿದ್ರೆ ಗ್ರೋತ್ ಆಗಬೇಕಲ್ವಾ? ಎಲ್ಲಿ ನಿಮಗೆ ಇಂಡಸ್ಟ್ರಿ ಗ್ರೋತ್ ಆಗುತ್ತೆ ಅಲ್ಲಿ GDP growth ಆಗಬೇಕಲ್ವಾ? Why still low? Indian creator economy growth ಗೊತ್ತಾ? 2025 ಸ್ಟಾಟಿಸ್ಟಿಕ್ಸ್ ಗೊತ್ತಾ ನಿಮಗೆ? ನೋಡಿದ್ದೀರಾ? ಬಿಸ್ನೆಸ್ ಲೈನು ತೆಗೆದ್ಬಿಟ್ಟು ಓದಿ. ರೀಜನಲ್ ಕಂಟೆಂಟಿಗೆ ಗ್ರೋತ್ ಇಲ್ಲ, limited number of views, algorithm ಸರಿಯಾಗಿ ಪ್ಲೇ ಆಗ್ತಾ ಇಲ್ಲ. ಈ ಒಂದು ಚಾಟ್ ಬೋಟ್ಸ್ ಇದೆ ನಮ್ಮ ಹತ್ರ, AIs ಇದೆ, ಏನು ಮಾಡ್ತಿದೆ? ಯಾವುದು ಕೆಲ್ಸಕ್ಕೆ ಬರಲ್ಲ, ಯೂನಿವರ್ಸಲ್ಲಾಗಿ ಮಾತ್ರ ಕೆಲ್ಸಕ್ಕೆ ಬರ್ತಾ ಇದೆ. ಯಾವ ಒಂದು AI tool, ಯಾವ ಒಂದು ChatGPT, ಯಾವ ಒಂದು ಗೂಗಲ್ ಜೆಮಿನಿ ನೀವು ಇವತ್ತು ನೋಡ್ತಿದ್ದೀರಾ, ಅದು ಯಾವುದೂ ಕೂಡ ರೀಜನಲ್ ಲ್ಯಾಂಗ್ವೇಜಿಗೆ ಸೂಟಬಲ್ ಅಲ್ಲ. If you are a regional content creator, you can never imagine what you imagine, you never get the output same in the AI. Okay, so it is universal truth. So ನಾನೇನು ಪಾಪಪ್ಪು ಕುಕ್ಕಡಪ್ಪು ಏನಿಲ್ಲ ಇದರಲ್ಲಿ ಸ್ಟೋರಿ. ಸೊ ಹೀಗೆಲ್ಲ ಇದೆ ಮೇಡಮ್. ಸೊ ಯಾಕೆ ಇದನ್ನು ಹೇಳಿದೆ, ನಾನು ಅಲ್ಲಿಂದನೇ ಪಾಸ್ ಔಟ್ ಆಗಿದ್ದು. ನೆಕ್ಸ್ಟ್ ನಾನು ಬಂದಿದ್ದು ಡಿಪ್ಲೊಮಾ ಇನ್ ಸಿವಿಲ್ ಇಂಜಿನಿಯರಿಂಗ್, ಅದಾದಮೇಲೆ ನಾನು ಬ್ಯಾಂಗ್ಳೂರ್ ಜರ್ನಿ, ಅದಾದಮೇಲೆ ನಾನು ಪತ್ರಿಕೋದ್ಯಮ. ಯಾಕೆ ಇಲ್ಲೆಲ್ಲ ಕನೆಕ್ಟ್ ಮಾಡಿದೆ ಅಂದರೆ, ನಾನು ಪ್ರತಿಯೊಂದು ಕಡೆ ಆಫ್ಟರ್ 5th standard ಪ್ರತಿಯೊಂದು ಕಡೆ ನಾನು ಡ್ರಾಮಾದವ್ರ ಜೊತೆ ಕನೆಕ್ಟ್ ಆಗ್ತಿದ್ದೆ. ಥಿಯೇಟ್ರಿಕಲ್ ಅಂದರೆ ನನಗೆ ಮೀನಾಕುಮಾರಿ ಆಂಟಿದು ಒಂದು ಕಾಂಟ್ಯಾಕ್ಟ್ ನನಗೆ ತುಂಬ ಹೆಲ್ಪ್. ಲೈವ್ ಕಾಲ್ಸ್ ಹ್ಯಾಂಡ್ಲ್ ಮಾಡ್ತಿದ್ದೆ. ಆಮೇಲೆ ಮೇಡಮ್ ಅವಾಗೆಲ್ಲ ಈಗೆಲ್ಲ EP ಬಂದಿದೆ, EP ಇರಲಿಲ್ಲ ಆಗ ನಮಗೆ.
ನಾನು ಟೆಲಿಪ್ರಾಂಪ್ಟರ್ ನೋಡಬೇಕಿತ್ತು ಮುಂದೆ, ಅವನಲ್ಲಿ ಟೈಪ್ ಮಾಡಿ ಹಾಕೊಂಡು ಟಕ್ ಅಂತ ರೆಡಿ ಇದೆ ಸಾಂಗು ಪ್ಲೇಬ್ಯಾಕು ಅನ್ನೋನು ಅಲ್ಲಿ ಕುತ್ಕೊಂಡು MCR ನಾನು ಆ ಅಂತಿದ್ದೆ. ಹಿಂಗೆ ಹಿಂಗೆ ಕೈ ಹಿಂಗೆ ಕೆಳಗಡೆ ಇಟ್ಕೊಂಡು ನಿಂತ್ಕೊಂಡಿರ್ತಿದ್ವಲ್ಲ, ಹಿಂಗೆ ಹಿಂಗೆ ಅಂತಿದ್ವಿ. ಅವನೇನಾದರೂ ಹಿಂಗೆ ಹಿಂಗೆ ಅಂದಿದ ತಕ್ಷಣನೇ ಓ ಕಾಲ್ ಡ್ರಾಪ್ ಆಗೋಯ್ತು ಅಂತ ಮತ್ತೆ ನಾವು ಹಲೋ ಹಲೋ ಅನ್ನಂಗಿಲ್ವಲ್ಲ.
ಬೇರೆ ಟಾಪಿಕ್ ಮಾತಾಡ್ಬೇಕು.
ಸಾರಿ ಗಾಯ್ಸ್, ಕಾಲ್ ಕಟ್ಟಾಯಿತು, ನೋಡೋಣ ನೆಕ್ಸ್ಟ್ ನಮ್ಮ ಲಕ್ಕಿ ಕಾಲರ್ ಯಾರಾಗ್ತಾರೆ ಅಂತ. ಆದರೆ ಸಹನಾ ಕಾಲ್ ಮಾಡಿದ್ರು, ತುಂಬಾ ಸ್ವೀಟ್ ಆಗಿತ್ತು ಅವ್ರ ವಾಯ್ಸು ಅಂತ ಹೇಳ್ಬಿಟ್ಟು.
ಯಾರು ಈ ಸಹನಾ?
ಅದೇ ಕಾಳು ಹಾಕೋದು, ಕಾಲ್ ಯಾರು ಮಾಡ್ತಾರೋ ಅವ್ರಿಗೆ ಕಾಳು ಹಾಕೋದಪ್ಪ.
ಅದ್ ಹೆಸರು ಇಡ್ಬೇಕಾದ್ರೂ ಏನೋ ಇರುತ್ತೆ ಅಲ್ವಾ ಮೇಡಮ್?
ಅಂದರೆ ಅವಳೊಬ್ಳು ಯಾವಾಗಲೂ ಫೋನ್ ಮಾಡೋಳು ಪಾಪ ಹುಡುಗಿ, ಅವಳೊಬ್ಳು ಜ್ಞಾಪಕ ಇಟ್ಕೊಂಡಿದ್ದೆ.
ನೋಡಿ ನೋಡಿ ನೋಡಿ.
ನಾನು ಯುವ ಲೈವ್ ಶೋ ಮಾಡ್ತಿದ್ದೆ. ನನ್ನ